ಸ್ನೇಹಿತರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಸತ್ತಾಗ ಕೆಲವರು ಅಳ್ತಾರೆ. ಅವರು ಯಾವ ರೀತಿ ಅಳ್ತಾರೆ ಅಂತಕ್ಕಂಥದ್ದನ್ನ ನಾನು ಈಗ ಮಾಡಿ ತೋರಿಸ್ತೀನಿ, ಕೇಳಿ.
ಅಪ್ಪ, ಇನ್ಯಾರ ದಿಕ್ಕಪ್ಪ ನಮ್ಗ? ಅಪ್ಪ ಮಾದೇವಪ್ಪ, ಇನ್ನು ನನ್ನ ನೋಡೋರು ಯಾರೂ ಇಲ್ಲ. ನೀನು ರಾಜ್ಕುಮಾರ್ ಕಣಗ ಇದ್ದಲ್ಲಪ್ಪ. ನನ್ಗ ಸೋಮವಾರ ಶುಕ್ರವಾರ ಬಂದ್ರ ಗುಲಾಬಿ ಹೂ ತತ್ತಿದೆಲ್ಲಪ್ಪ. ಅಪ್ಪ ಮಾಧವಪ್ಪ, ಹೇಳಪ್ಪ ಹೇಳು.
ಅಪ್ಪ, ನೀ ಸತ್ತಾಗ ಚೆನ್ನಾಗಿದ್ದಲ್ಲಪ್ಪ. ನೀನು ಬೆಳಿಗ್ಗೆ ಹೋದವ ಸಂಜೆ ಆದರೂ ಬರ್ನಿಲ್ವಲ್ಲಪ್ಪ. ಅಪ್ಪ ರಾಮಪ್ಪ, ನಿನ್ನ ಮಕ್ಕಳು, ನಿನ್ನ ಮರಿ, ನಿನ್ನ ದೊಡ್ಡ ಮಗ, ನಿನ್ನ ಚಿಕ್ಕ ಮಗ ಎಲ್ಲರೂ ಬಂದವ್ರೆ, ಒಂಚೂರು ನೋಡಪ್ಪ. ಅಪ್ಪ ಮಾಧವಪ್ಪ, ಹೇಳಪ್ಪ ಹೇಳು. ನೀನು ಬೆಳಿಗ್ಗೆನೇ ಎದ್ದು ಮೊಗ್ಚೌರ ಮಾಡಿಸ್ಕೊಂಡು ನಾನು ಮೈಸೂರು ಪಾಕ ತಕೊಬತ್ತೀನಿ ಅಂತ ಹೋದಲ್ಲಪ್ಪ. ನೀನು ಬರಗಂಟ ನೀರು ಕಾಯಿಸು, ನಾನು ನೀರು ಕಾಯ್ತೀನಿ ಅಂತ ಹೇಳ್ಬಿಟ್ಟು ಹೋದಲ್ಲಪ್ಪ. ನೀನು ಈ ಥರ ಆಯ್ತೀನಿ ಅಂತ ಹೇಳಿದರೆ ನಾನು ಏನೂ ಮಾಡ್ತಿದ್ದಿಲ್ಲ ಕಣಪ್ಪ. ಅಪ್ಪ ಮಾಧವಪ್ಪ, ಅಪ್ಪ ನೋಡಪ್ಪ, ನಿನ್ನ ಚಿಕ್ಕಳಿಯ ಮಾಮನ್ಗ ಒಂದು ಪಿಳ್ಳೆ ಪಂಚ ಹೊಸ ಬಸ್ ಶರ್ಟು ತಗೊಬಂದವನ ಕಂಡ್ಬಿಟ್ಟು ನೋಡಪ್ಪ. ಅಪ್ಪ ಮಾದೇವಪ್ಪ, ಅಪ್ಪ ಮಾದೇವಪ್ಪ, ನೀನು ನಿನ್ನ ಮಗ ಮದುವೆ ಗಂಟ ನಾನು ಸಾಯೋದಿಲ್ಲ ಅಂತ ಹೇಳ್ತಿದ್ದಲ್ಲಪ್ಪ. ಈಗ ನಮ್ಮನ್ನೆಲ್ಲ ಬಿಟ್ಟು ಹೊಂಟೋದಲ್ಲಪ್ಪ. ಅಪ್ಪ ಮಾದೇವಪ್ಪ, ಅಪ್ಪ ಮಾದೇವಪ್ಪ, ಇನ್ಯಾರ ದಿಕ್ಕಪ್ಪ ನಮ್ಗ? ಅಪ್ಪ ಮಾದೇವಪ್ಪ, ಇನ್ನು ನನ್ನ ನೋಡೋರು ಯಾರೂ ಇಲ್ಲ. ನೀನು ರಾಜ್ಕುಮಾರ್ ಕಣಗ ಇದ್ದಲ್ಲಪ್ಪ. ನನ್ಗ ಸೋಮವಾರ ಶುಕ್ರವಾರ ಬಂದ್ರ ಗುಲಾಬಿ ಹೂ ತತ್ತಿದೆಲ್ಲಪ್ಪ. ಅಪ್ಪ ಮಾಧವಪ್ಪ, ಹೇಳಪ್ಪ ಹೇಳು.